ಎಲ್ಲರಿಗೂ ನಮಸ್ಕಾರ. ಇಂದಿನ ಒಂದು ಕಾರ್ಯಕ್ರಮದಲ್ಲಿ ನಾವಿರುವಂಥದ್ದು ಮಾನ್ಗಾರ್ನಲ್ಲಿ, ಶೃಂಗೇರಿಯಲ್ಲಿ. ನಮ್ಮ ಜೊತೆಗಿರುವವರು ಬಿ ಕೆ ಶೇಷಗಿರಿ ಭಟ್ ಅಂತ. ಅವರನ್ನು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ ಹಾಗೂ ಅವರ ಒಂದು ಪರಿಚಯವನ್ನು ಅವರಿಂದ ಕೇಳಿಕೊಳ್ತಾ ಇದ್ದೇವೆ.
ನನ್ನ ಮೂಲ ಬೆಳಂದೂರು ಅಂತ ಒಂದು ಹಳ್ಳಿ. ನನ್ನ ಹೆಸರು ಬಿ ಕೆ ಶೇಷಗಿರಿ ಭಟ್ ಅಂತ. ನಮ್ಮ ತಂದೆ ಪೌರೋಹಿತ್ಯ ವೃತ್ತಿಯಲ್ಲಿ ಇದ್ದು ಸುಮಾರು ಎಂಬತ್ತು ಮೂರು ವರ್ಷಗಳ ಕಾಲ ಸತತವಾಗಿ ಅದನ್ನು ನಡೆಸಿಕೊಂಡು ಬಂದವರು. ನನ್ನ ತಾಯಿ ಲಕ್ಷ್ಮೀ ದೇವಮ್ಮ ಅಂತ. ಅವರಿಬ್ಬರು ಕೂಡ ಈಗ ದಿವಂಗತರಾಗಿದ್ದಾರೆ. ನಾನು ಬಾಲ್ಯದಲ್ಲಿ ಪ್ರಾಥಮಿಕ ಮಾಧ್ಯಮಿಕ ವಿದ್ಯಾಭ್ಯಾಸವನ್ನು ಮುಗಿಸಿಕೊಂಡು ಅನಂತರದಲ್ಲಿ ಸ್ವಂತವಾಗಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಕಟ್ಟಿ ಅದರಲ್ಲಿ ಉತ್ತೀರ್ಣನಾಗಿ ನಂತರದ ದಿನಗಳಲ್ಲಿ ಶೃಂಗೇರಿ ಸದ್ವಿದ್ಯಾ ಸಂಜೀವನಿ ಸಂಸ್ಕೃತ ಪಾಠಶಾಲೆಯಲ್ಲಿ ಆರಂಭಿಕವಾಗಿ ನಾನು ಗ್ರಂಥಾಲಯ ಪಾಲಕನಾಗಿ ಸೇವೆಯನ್ನು ಸಲ್ಲಿಸಿದೆ. ಆ ಮುಂದಿನ ದಿನಗಳಲ್ಲಿ ಮೈಸೂರು ಮಹಾರಾಜ ಸಂಸ್ಕೃತ ಕಾಲೇಜಿನಲ್ಲಿ ಅಲಂಕಾರ ಶಾಸ್ತ್ರವನ್ನು ಅಭ್ಯಾಸ ಮಾಡಿ ಪುನಃ ಶೃಂಗೇರಿಗೆ ಬಂದಾಗ ನನಗೊಂದು ಒಳ್ಳೆಯ ಸುವರ್ಣ ಅವಕಾಶ ಸಿಕ್ಕಿತು. ಜಗದ್ಗುರು ಭಾರತೀ ತೀರ್ಥ ಮಹಾಸ್ವಾಮಿಗಳವರಲ್ಲಿ ನನ್ನ ಪರಿಚಯವನ್ನು ಅರಿಕೆಯನ್ನು ಮಾಡಿಕೊಂಡಾಗ, ಸರಿ, ನಮ್ಮ ಪಾಠಶಾಲೆಗೆ ನೀವು ಬರಬಹುದಲ್ಲ ಅಧ್ಯಾಪಕರಾಗಿ ಅಂತ ಒಂದು ಆಶೀರ್ವಾದವನ್ನು ಮಾಡಿದರು. ಅದಕ್ಕೆ ಅನುಗುಣವಾಗಿ ನಾನು ಸುಮಾರು ನನ್ನ ಪಾಠಶಾಲೆಯ ಜೀವನ ಹನ್ನೆರಡು ವರ್ಷಗಳ ಕಾಲ,
ಸುಮಾರು ಎಷ್ಟನೇ ಇಸ್ವಿ ಸ್ವಾಮಿ ಇದು ಒಂದು ಅಂದಾಜಿಗೆ?
ಸೊ ಆ ಸಾವಿರದ ಒಂಬೈನೂರ ಅರವತ್ತೆರಡು ಅಂದಾಜು ಹದಿಮೂರು ವರ್ಷಗಳ ಕಾಲ ನಾನು ಗ್ರಂಥಾಲಯ ಪಾಲಕನಾಗಿ, ಸಂಸ್ಕೃತ ಅರೆಕಾಲಿಕ ಅಧ್ಯಾಪಕನಾಗಿ, ಪೂರ್ಣಾವಧಿ ಅಧ್ಯಾಪಕನಾಗಿ ಸೇವೆಯನ್ನು ಸಲ್ಲಿಸಿದೆ. ಹಾಗೆ ಮುಂದುವರಿಯುತ್ತಾ ಅದೇ ಶ್ರೀಮಠದ ವತಿಯಿಂದ ಹೆಣ್ಣು ಮಕ್ಕಳಿಗಾಗಿ ಒಂದು ಬಾಲಿಕಾ ಪ್ರೌಢಶಾಲೆಯನ್ನು ಮಾಡಬೇಕು ಅಂತ ಭಾರ ವಿದ್ಯಾತೀರ್ಥರ ಒಂದು ಸಂಕಲ್ಪ, ಅದು ಶೀಘ್ರವೇ ಸಾಕಾರಗೊಂಡು ಸಾವಿರದ ಒಂಬೈನೂರ ಎಪ್ಪತ್ತ ಎರಡನೇ ಇಸವಿಯಲ್ಲಿ ಅವರ ಅಮೃತಹಸ್ತದಿಂದಲೇ ಆ ಒಂದು ಹೆಣ್ಣು ಮಕ್ಕಳಿಗಾಗಿ ಪ್ರೌಢಶಾಲೆ ಪ್ರಾರಂಭವಾಯಿತು. ಅದು ಮೊದಲು ಸಣ್ಣ ಮಟ್ಟದಲ್ಲಿದ್ದು ಅನಂತರ ದಿನಗಳಲ್ಲಿ ಅದರ ವ್ಯಾಪ್ತಿ ದಿನೇ ದಿನೇ ಜಾಸ್ತಿ ಆಗ್ತಾ ಹೋಗಿ ಸುಮಾರು ಮುನ್ನೂರು ಮಕ್ಕಳು ಕಲಿಯುವಂಥ ಒಂದು ಮಟ್ಟಕ್ಕೆ ಆ ಶಾಲೆ ಬಂದಿತು.
ಈಗ ಇರುವಂಥದ್ದು ಜಗದ್ಗುರು ಅಭಿನವ ವಿದ್ಯಾತೀರ್ಥ ಪ್ರೌಢಶಾಲೆ ಅಂತ ಇದೆ,
ಬ ಹಾಂ ಹಾಂ ಹಾಗೆ ಅದು ಬಂದುಬಿಟ್ಟು ತುಂಬ ವರ್ಷ ಅದೇ ರೀತಿಯಲ್ಲಿ ನಡ್ಕೊಂಡು ಬಂತು. ಉತ್ತಮ ಫಲಿತಾಂಶವೂ ಕೂಡ ಬಂತು. ನಾನು ಅದರಲ್ಲಿ ಸಂಸ್ಕೃತ ಅಧ್ಯಾಪಕನಾಗಿ ನನ್ನನ್ನು ಆಯ್ಕೆ ಮಾಡಿ ಕೆಲಸಕ್ಕೆ ತೆಗೆದುಕೊಂಡರು. ಪ್ರತಿ ವರ್ಷ ಸಂಸ್ಕೃತ ವಿಭಾಗದಲ್ಲಿ ನೂರು ಜನ ಮಕ್ಕಳಿದ್ದರೆ ತೊಂಬತ್ತೆಂಟು ತೊಂಬತ್ತೇಳು ಹೀಗೆ ಸಂಸ್ಕೃತದಲ್ಲಿ ಉತ್ತೀರ್ಣರಾಗ್ತಾ ಬಂದರು. ಹಾಗೆ ನಮ್ಮ ಮುಖ್ಯೋಪಾಧ್ಯಾಯರು ಕೆ ಎಸ್ ಬಾಲಕೃಷ್ಣ ಅಂತವರಿಗೆ ರಾಷ್ಟ್ರ ಪ್ರಶಸ್ತಿಯು ಕೂಡ ಸಿಕ್ಕಿತು. ಇನ್ನೊಂದು ವಿಶೇಷ ಅಂತ ಹೇಳಿದರೆ, ಅಲ್ಲಿ ಕೆಲಸ ಮಾಡತಕ್ಕಂಥ ಎಲ್ಲ ಅಧ್ಯಾಪಕರಿಗೂ ಕೂಡ ಆಯಾಯ ವಿಭಾಗದಲ್ಲಿ ಒಂದೊಂದು ಪ್ರಶಸ್ತಿಯನ್ನು ಸರ್ಕಾರ ಕೊಟ್ಟಿತು. ನನಗೂ ಹಾಗೆ ಸಂಸ್ಕೃತದಲ್ಲಿ ಉತ್ತಮ ಶಿಕ್ಷಕ ಅನ್ನುವಂಥ ಪ್ರಶಸ್ತಿಯನ್ನು ಸರ್ಕಾರ ದಯಪಾಲಿಸಿದೆ.
ರಾಜ್ಯ ಸರ್ಕಾರ.
ಅದು ಶ್ರೀಗಳವರ ಒಂದು ಆಶೀರ್ವಾದ ಹೊರತು ನನ್ನದೇನೂ ಇಲ್ಲ. ಅವರ ಆಶೀರ್ವಾದದಿಂದ ಅದನ್ನು ನಾನು ಪಡ್ಕೊಂಡು ಬಂದಿದ್ದೇನೆ. ಹಾಗೆಯೇ ಈ ಸಂಸ್ಕೃತವನ್ನೇ ಯಾಕೆ ನಾನು ಆಯ್ಕೆ ಮಾಡಿಕೊಂಡೆ ಅಂತ ಹೇಳಿದರೆ, ಅದಕ್ಕೆ ಮೊದಲು ಈ ಭಾಷೆ ಅಂದರೆ ಏನು ಅಂತ ತಿಳ್ಕೋಬೇಕು. ನನ್ನ ಅಭಿಪ್ರಾಯವನ್ನು ಬೇರೆಯವರಿಗೆ ಅಥವಾ ಬೇರೆಯವರ ಅಭಿಪ್ರಾಯವನ್ನು ನಾನು ತಿಳಿದುಕೊಳ್ಳುವಂಥ ಒಂದು ಮಾತಿನ ಮಾಧ್ಯಮ ಏನಿದೆ ಅದನ್ನು ಭಾಷೆ, ಸಂವಹನ, ಅದನ್ನು ಭಾಷೆ ಅಂತ ಕರೀತಾರೆ.
ಸಂವಹನ ಅಂತ.
ಹಾಗೆ ಭಾಷೆಗಳು ರಾಜ್ಯಕ್ಕೊಂದು ಭಾಷೆ, ಪ್ರಾಂತ್ಯಕ್ಕೊಂದು ಭಾಷೆ, ಊರಿಗೊಂದು ಭಾಷೆ, ಜಾತಿಗೊಂದು ಭಾಷೆ, ಹೀಗೆಲ್ಲ ಇದೆ. ಆ ಎಲ್ಲ ಭಾಷೆಗಳಿಗೂ ಕೂಡ ಮಾತೃಸ್ಥಾನದಲ್ಲಿ, ತಾಯಿಯ ಸ್ಥಾನದಲ್ಲಿರತಕ್ಕಂಥ ಭಾಷೆ ಅಂತ ಹೇಳಿದರೆ ಅದು ಸಂಸ್ಕೃತ ಭಾಷೆ. ಒಂದು ಕಾಲದಲ್ಲಿ ಅದು ದೇವಭಾಷೆ ಅಂತ ಅದನ್ನು ಕರೀತಾ ಇದ್ದರು. ಅಷ್ಟೊಂದು ಮೌಲ್ಯ ಆ ಭಾಷೆಗೆ ಇದೆ. ಅದು ಜೀವಂತ ಭಾಷೆ. ಅದಕ್ಕೆ ಒಂದು ಸುಭಾಷಿತ ಇದೆ, ಭಾಷಾಸು ಮುಖ್ಯ ಮಧುರ ಶುದ್ಧ ಗೀರ್ವಾಣ ಭಾರತಿ. ಎಲ್ಲ ಭಾಷೆಗಳಿಗೂ ಅತ್ಯಂತ ಮುಖ್ಯವಾದದು, ಅತ್ಯಂತ ಪರಿಶುದ್ಧವಾದದು, ವ್ಯಾಕರಣಬದ್ಧವಾದ ದೇವರಾಡುವ ಭಾಷೆ ಅಂದರೆ ಅದು ಸಂಸ್ಕೃತ ಭಾಷೆ. ಅದಕ್ಕೆ ಇನ್ನೂ ಉದಾಹರಣೆ ಹೇಳೋದಾದರೆ, ಸಂಸ್ಕೃತದ ಯಾವುದೇ ಗ್ರಂಥಗಳು, ಮಹಾಭಾರತದಲ್ಲಿ ಒಂದು ಲಕ್ಷ ಪದ್ಯ ಇದೆ, ರಾಮಾಯಣದಲ್ಲಿ ಇಪ್ಪತ್ತು ನಾಲ್ಕು ಸಾವಿರ ಪದ್ಯ ಇದೆ. ಹಾಗೆ ಹದಿನೆಂಟು ಪುರಾಣಗಳು, ಹದಿನೆಂಟು ಉಪಗಳು, ಧರ್ಮಶಾಸ್ತ್ರಗಳು, ಕಾವ್ಯ, ನಾಟಕ, ಇತಿಹಾಸ ಇದೆಲ್ಲ ಸೇರಿದರೆ ಕೋಟಿ ಕೋಟಿ ಸಂಸ್ಕೃತ ಪದ್ಯಗಳು ಇವೆ. ಖಂಡಕಾವ್ಯ, ಮಹಾಕಾವ್ಯ, ನಾಟಕ ಇತ್ಯಾದಿ ಎಲ್ಲವೂ ಕೂಡ ಆ ಕಾ ಭಾಷೆ ಸಂಸ್ಕೃತ ಭಾಷೆಯಲ್ಲಿ ನಿಬದ್ಧವಾಗಿವೆ. ಎಲ್ಲ ಭಾಷೆಗೂ ಕೂಡ ಸಂಸ್ಕೃತ ಭಾಷೆ ತನ್ನ ಒಂದು ಕೊಡುಗೆಯನ್ನು ಕೊಟ್ಟಿದೆ. ಯಾವುದೇ ಭಾಷೆಯನ್ನು ತಗೊಳ್ಳಿ, ಅದರಲ್ಲಿ ಸಂಸ್ಕೃತದ ಒಂದು ಪದವಾದರೂ ರೂಪಾಂತರವಾಗಿ ಸೇರಿಕೊಂಡು ನಾವು ಬಳಸ್ತಾ ಇರೋದನ್ನು ನಾವು ನೋಡ್ಬೋದು. ಹಾಗೆ ಆ ಭಾಷೆಯಲ್ಲಿ ಮೊದಲಿಂದಲೂ ಕೂಡ ನನಗೆ ಅತಿಯಾದ ಒಂದು ಒಲುಮೆ ಇತ್ತು. ಆ ಭಾಷೆಯನ್ನು ತಗೊಂಡು ಒಂದು ಇಪ್ಪತ್ತ ಎಂಟು ವರ್ಷಗಳ ಕಾಲ ನಾನು ಸಂಸ್ಕೃತ ಸೇವೆಯನ್ನು
ಅದೇ ಆ ಶಾಲೆಯಲ್ಲಿ, ಪ್ರೌಢಶಾಲೆ
ಪ್ರೌಢಶಾಲೆಯಲ್ಲಿ ನನ್ನ ಸೇವೆಯನ್ನು ಸಲ್ಲಿಸಿದ್ದೇನೆ. ಎರಡು ಸಾವಿರದ ಮೂರನೇ ಇಸವಿ ಮಾರ್ಚ್ ಮೂವತ್ತೊಂದನೇ ತಾರೀಕು ನನಗೆ ಅಲ್ಲಿಂದ ನಿವೃತ್ತಿ ಆಯಿತು. ನಿವೃತ್ತಿಯ ನಂತರವೂ ಕೂಡ ಪುನಃ ಆರು ವರ್ಷ ನನ್ನನ್ನು ಅಲ್ಲಿ ಅಧ್ಯಾಪಕರನ್ನಾಗಿ ತಗೊಂಡರು. ಯಾಕೆಂದರೆ ಸರ್ಕಾರದಲ್ಲಿ ವಿತ್ತೀಯ ಕೊರತೆ ಇದ್ದಿದ್ದರಿಂದ ಬೇರೆ ಅಧ್ಯಾಪಕರನ್ನು ನಿಯೋಜನೆ ಮಾಡಲಿಕ್ಕೆ ಆಗಲಿಲ್ಲ, ನೀವೇ ಮುಂದುವರಿಯಿರಿ ಅಂತ ಶ್ರೀಗಳವರ ಅಪ್ಪಣೆ ಆಯಿತು. ಹಾಗಾಗಿ ಮತ್ತೆ ಆರು ವರ್ಷ ನಾನು ಅಲ್ಲಿ ಸೇವೆಯನ್ನು ಮಾಡುವಂತಹ ಒಂದು ಸೌಭಾಗ್ಯ ನನಗೆ ಪ್ರಾಪ್ತವಾಯಿತು.
ಅಂದರೆ ನಾವು ಕೇಳ್ತಿರೋದೇನೆಂದರೆ, ಸಾಮಾನ್ಯ ಈಗ ಸದ್ವಿದ್ಯಾ ಸಂಜೀವಿನಿ ಸಂಸ್ಕೃತ ಪಾಠಶಾಲೆಯಲ್ಲಿ ವಿದ್ಯಾರ್ಥಿಗಳೆಲ್ಲ ಅವ್ರದ್ದು ಓದಿ ಮುಗಿದು, ಕೆಲವರು ವೇದ ಓದಿರ್ತಾರೆ, ಕೆಲವರು ಸಾಹಿತ್ಯ ಓದಿರ್ತಾರೆ. ಅಂಥವರು ಫಸ್ಟ್ ಬಂದು ಏನು ಹೇಳ್ತಾರೆ ಅಂದರೆ, ನಾನು ಈಗ ಶೇಷಗಿರಿ ಭಟ್ರ ಹತ್ರ ಹೋಗ್ತೇನೆ ಅಂತ. ಅವರು ಸಾಮಾನ್ಯವಾಗಿ ಯಾವುದಕ್ಕೆ ಬರ್ತಾರೆ ಅಂದರೆ, ಈ ಪ್ರಯೋಗ ಕಲೀಲಿಕ್ಕೆ ನಿಮ್ಮ ಹತ್ರ ಬರ್ತಾರಾ ಅಥವಾ ಸಂಸ್ಕೃತಕ್ಕೆ ಬರ್ತಾರಾ ಅಂತ. ಹೆಚ್ಚಿನವರು ಪುರೋಹಿತರು ಅಂತ ಆದವರು ಪಾಠಶಾಲೆ ಕೆಲವರು ಕೇಳಿದವರೆಲ್ಲ ಹೇಳೋದು, ನೀವು ಎಲ್ಲಿ ಕಲ್ತ್ರಿ ಕೇಳಿದ್ರೆ ಶೇಷಗಿರಿ ಭಟ್ರ ಹತ್ರ ಕಲಿತೆ ಅಂತ.
ಇದರಲ್ಲಿ ಎರಡು ತರಹ ಇದೆ. ನಾನು ಮನೆಯ ಪಾಠ ಅಂತ ಇಟ್ಕೊಂಡಿದ್ದೆ ನಿವೃತ್ತನಾದ ನಂತರ. ಮಕ್ಕಳಿಗೆ ಸಂಧ್ಯಾ ವಂದನೆಯನ್ನು ಹಿಡಿದು ಭಾಷಾ ಪಾಠ ಮತ್ತು ಪ್ರಯೋಗ ಪಾಠ ಎರಡನ್ನೂ ನಾನು ಹೇಳ್ಕೊಟ್ಟಿದ್ದೀನಿ. ನನ್ನಿಂದ ಕಲಿತಂತಹ ಸುಮಾರು ಮನೆ ಪಾಠದಲ್ಲಿ ನೂರೈವತ್ತು ಮಂದಿ ಇರಬಹುದು. ಅವರೆಲ್ಲರೂ ಕೂಡ ಕೆಲವರು ಪ್ರೌಢಶಾಲೆಯಲ್ಲಿ ಸಂಸ್ಕೃತ ಅಧ್ಯಾಪಕರಾಗಿ ಸೇರಿದ್ದಾರೆ, ಸಂಸ್ಕೃತ ಕಾಲೇಜಿನಲ್ಲಿ ಅಧ್ಯಯನವನ್ನು ಮುಂದುವರಿಸಿಕೊಂಡು ಅಧ್ಯಾಪಕರಾಗಿದ್ದಾರೆ. ಇನ್ನು ಎಷ್ಟೋ ಮಂದಿ ಪೌರೋಹಿತ್ಯ ವೃತ್ತಿಯನ್ನು ಅವಲಂಬಿಸಿಕೊಂಡು ದುಡಿಮೆ ಮಾಡಿಕೊಂಡು ವಿವಿಧ ಕ್ಷೇತ್ರಗಳಲ್ಲಿ ತಮ್ಮ ಉದ್ಯೋಗವನ್ನು ಮಾಡ್ತಾಯಿದ್ದಾರೆ. ನನಗೆ ಏನಪ್ಪ ಸಂತೋಷ ಅಂತ ಹೇಳಿದರೆ, ಈ ಒಂದು ಶಿಕ್ಷಕ ವೃತ್ತಿಯಲ್ಲಿ ಸಿಗುವಂತಹ ಒಂದು ಸಂತೃಪ್ತಿ, ಮಾನಸಿಕ ನೆಮ್ಮದಿ ಇನ್ಯಾವ ಕ್ಷೇತ್ರದಲ್ಲಿಯೂ ಯಾವ ಉದ್ಯೋಗದಲ್ಲಿಯೂ ಸಿಕ್ಕೋದಿಲ್ಲ ಅನ್ನುವಂತಹದ್ದು ನನ್ನ ಒಂದು ಸ್ವಂತ ಅನುಭವ. ಅದು ಇವತ್ತಿಗೂ ಕೂಡ ನಾನು ಹಾಗೆ ಇಟ್ಕೊಂಡಿದ್ದೀನಿ. ಎರಡನೇದಾಗಿ ಇನ್ನೊಂದು ನಾನು ವಿಚಾರ ಹೇಳಬೇಕು ಅಂದರೆ, ಇಷ್ಟು ಜನ ನನ್ನಿಂದ ಕಲಿತುಕೊಂಡು ಹೋಗಿದ್ದಾರೆ ಮನೆ ಪಾಠದಲ್ಲಿ ನೂರೈವತ್ತು ಮಂದಿ. ಯಾರಿಂದ ನಾನು ಯಾವ ಪ್ರತಿಫಲಾಪೇಕ್ಷೆಯನ್ನೂ ಪಡೆದಿಲ್ಲ. ಅದನ್ನು ಎಲ್ಲಿ ಬೇಕಾದರೂ ಹೇಳಬೇಕು. ಅವರೇ ಪಾಠ ಮುಗಿಸಿ ಹೋಗುವಾಗ ವಸ್ತ್ರ, ಹಣ್ಣು ಏನಾದರೂ ಕೊಟ್ಟಿರ್ಬೋದು, ಅದನ್ನು ಹಾಂ
ಅಂದರೆ ಗುರು ಕಾಣಿಕೆ ಅಂತ ನಿಮಗೆ ನಿಗದಿಯಾಗಿ ನೀವು ಹೇಳಲಿಲ್ಲ, ನಮಗೆ ಇಷ್ಟು ಬೇಕು, ಇಷ್ಟು ಕೊಟ್ಟರೆ ನಾವು ಹೇಳ್ತೇವೆ.
ಏನೂ ಹೇಳಿಲ್ಲ ಇವತ್ತು.
ಹಾಗಂತ ನೀವು ಯಾರ್ಯಾರಿಗೆ ಪಾಠ ಮಾಡಿದರೋ ಅವರೆಲ್ಲರೂ ಇವತ್ತು ಧನ್ಯತಾ ಭಾವದಿಂದ ಇದ್ದಾರೆ. ಮತ್ತು ನಾನು ಒಂದು ಸುಮಾರು ಜನ ಹತ್ರ ಕೇಳಿದೆ, ಅವರು ಈ ಥರ ಹೇಳ್ತಾ ಇದ್ದಾರೆ ಹೌದಾ ಅಂತ ನಿಮ್ಮ ಶಿಷ್ಯರ ಕೈಲಿ. ಹೌದು, ನಾವು ಏನೂ ಕೊಟ್ಟಿಲ್ಲ, ನಾವು ಕಲ್ತಿರೋದಷ್ಟೇ, ವಿದ್ಯೆ ಮಾತ್ರ ಅವ್ರದ್ದು, ಉಳಿದೋದೆಲ್ಲ ನಮ್ಮದು ಅಂತ ಅವರು ಕೂಡ ಅಷ್ಟೇ ಭಾವನೆಯಿಂದ ಹೇಳ್ತಾ ಇದ್ದಾರೆ. ಅದು ಒಂದು ನಮಗೆ ಸಂತೋಷ. ಆಮೇಲೆ ನಿಮ್ಮ ಹತ್ರ ಕೇಳೋದೇನೆಂದರೆ, ನೀವು ಇಷ್ಟೆಲ್ಲ ಮಾಡಿ ಸಮಾಜಕ್ಕೋಸ್ಕರ ಅಂತ, ನಿಮಗೆ ಯಾವುದಾದ್ರೂ ಪ್ರಶಸ್ತಿ ಸನ್ಮಾನಗಳು ಅಂತ ಗುರುತಿಸಿ ಸಮಾಜ ಏನಾದರೂ ಕೊಟ್ಟಿದ್ದ ನಿಮಗೆ?
ಹ್ಞೂ ಹ್ಞೂ ಚುನಾವಣಾ ಆಯುಕ್ತ ಶೇಷನ್ ಅಂತ ಒಬ್ಬರು ಇದ್ದರು ಹಿಂದೆ, ಅವು ಹಾಂ ಶೇಷನ್ ಅಂತ.
ಪ್ರಾಮಾಣಿಕರು.
ಅವರು ಭಾರತೀ ತೀರ್ಥರ ಕಾಲದಲ್ಲಿ ಶೃಂಗೇರಿಗೆ ಬಂದರು. ಆವಾಗ ವೇದ ಸಮ್ಮೇಳನ ಅಂತ ಒಂದು ಮಾಡಿದರು. ಅದರ ಪ್ರಶಸ್ತಿ ಪತ್ರ ಅಲ್ಲೇ ಇದೆ, ಇಟ್ಟಿದ್ದೀನಿ, ಆಯಿತಾ. ಆವಾಗ ಯಾರು ಋಗ್ವೇದವನ್ನು ಮೂಲ ಯಾರು ಪರಿಪೂರ್ಣವಾಗಿ ಅಧ್ಯಯನ ಮಾಡಿದರೆ ಅವರನ್ನೆಲ್ಲ ಗುರುತಿಸಿ ಒಂದು ಸನ್ಮಾನವನ್ನು ಮಾಡಿದರು. ಒಂದು ಶಾಲು ಹೊಚ್ಚಿದರು, ಒಂದು ಸನ್ಮಾನ ಪತ್ರವನ್ನು ಕೊಟ್ಟರು. ಹಾಗೆ ಮುಂದಿನ ದಿನಗಳಲ್ಲಿ ಹರಿಹರಪುರ ಮಠ ಸ್ವಯಂ ಪ್ರಕಾಶ ರಮಾನಂದ ಸರಸ್ವತಿ ಸ್ವಾಮಿಗಳವರು ಅವರು ಕೂಡ ನನ್ನನ್ನು ಅಭಿನಂದನೆ ಮಾಡಿದರು. ಅದರ ಒಂದು ಪ್ರಮಾಣ ಪತ್ರವು ಒಳಗೆ. ಅದಕ್ಕೆ ಕಾರಣ ಏನಪ್ಪ ಅಂತಂದರೆ, ಶ್ರೀಮಠದಿಂದ ಸ್ವಯಂ ಪ್ರಕಾಶ ಅನ್ನುವಂಥ ಒಂದು ಮಾಸಪತ್ರಿಕೆ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲದಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಭಾರತೀರ್ಥ ಮಹಾಸ್ವಾಮಿಗಳವರೇ ಇದನ್ನು ಉದ್ಘಾಟನೆ ಮಾಡಿರುವಂಥದ್ದು, ಪುಸ್ತಕವನ್ನು ಬಿಡುಗಡೆ ಮಾಡಿರುವಂಥ. ಅಂದಿನಿಂದ ಇಂದಿನವರೆಗೂ ಕೂಡ ಪ್ರತಿ ತಿಂಗಳು ನನ್ನದೊಂದು ಲೇಖನ ಅದರಲ್ಲಿ ಇರುತ್ತೆ. ಇದು ಕೇವಲ ಒಂದು ಸಂಕ್ಷಿಪ್ತವಾದ ಲೇಖನ. ಮೊದಲು ಮಕ್ಕಳಿಗೆ ನೀತಿ ಕಥೆಯ ಮೂಲಕ ಅವರಲ್ಲಿ ಒಂದು ಸಂಸ್ಕೃತಿಯನ್ನು ಬೆಳೆಸಬೇಕು ಅನ್ನುವಂಥ ಉದ್ದೇಶದಿಂದ ಗೆಳೆಯರಿಗಾಗಿ ಅಂತ ಒಂದು ಅಂಕಣವನ್ನು ಕೊಟ್ಟಿದ್ದರು. ಅದನ್ನು ಇವತ್ತಿಗೂ ಕೂಡ ನಾನು ಮುಂದುವರಿಸಿಕೊಂಡು ಬರ್ತಾ ಇದ್ದೇನೆ. ಪ್ರತಿ ತಿಂಗಳು ನನ್ನ ಲೇಖನ ಅದರಲ್ಲಿ ಬರ್ತಾ ಇದೆ. ಇನ್ನು ಹಾಗೆ ಬೇರೆ ಕಡೆ ಹಲವು ಸಂಘ ಸಂಸ್ಥೆಗಳಲ್ಲಿ ನನ್ನ ಚಟುವಟಿಕೆಯನ್ನು ನೋಡಿ ಕರೆದು ಸಣ್ಣ ಪುಟ್ಟ ಸನ್ಮಾನಗಳನ್ನು ಕೂಡ ನನಗೆ ಮಾಡಿದ್ದಾರೆ. ಅದೆಲ್ಲ ನನಗೆ ಸಲ್ಲುವಂಥದ್ದಲ್ಲ, ಅದೇನಿದ್ರೂ ಕೂಡ ಜಗದ್ಗುರು ಶ್ರೀಮಠಕ್ಕೆ, ಗುರುಗಳಿಗೆ ಸಲ್ಲುವಂಥದ್ದು. ಯಾಕೆ ಅಂತ ಹೇಳಿದರೆ, ಅನ್ನದಾನಂ ಮಹಾದಾನಂ ವಿದ್ಯಾದಾನ ಮತಃ ಪರಂ ಅನ್ನೇನ ಕ್ಷಣಿಕಾ ತೃಪ್ತಿ ಯಾವಜ್ಜೀವಂಚ ವಿದ್ಯೆಯ ಅಂತ ಒಂದು ಸುಭಾಷಿತ ಇದೆ. ಹಸಿದ ಹೊಟ್ಟೆಗೆ ಒಂದು ತುತ್ತು ಅನ್ನವನ್ನು ನೀಡುವಂಥದ್ದು ಬಹುದೊಡ್ಡ ದಾನ. ಅದಕ್ಕಿಂತಲೂ ಒಂದು ದೊಡ್ಡ ದಾನ ಇದೆ. ಅದು ಯಾವುದಪ್ಪ ಅಂತ ಹೇಳಿದರೆ ವಿದ್ಯಾದಾನ ಮತಃ ಪರಂ. ಅದು ಯಾಕೆ ಅಂತ ಹೇಳಿದರೆ ಅನ್ನೇನ ಕ್ಷಣಿಕಾ ತೃಪ್ತಿ. ನೀವೊಂದು ತುತ್ತು ಅನ್ನವನ್ನು ಕೊಟ್ಟರೆ ಅದು ಜೀರ್ಣವಾಗುವ ತನಕ ಅವನಿಗೆ ತೃಪ್ತಿ ಇರುತ್ತೆ, ಮತ್ತೆ ಹಸಿವಾಗುತ್ತೆ ಅವನಿಗೆ, ಊಟ ಮಾಡಲೇಬೇಕು. ಆದರೆ ವಿದ್ಯಾದಾನ ಉಂಟಲ್ಲ, ಇದು ಜೀವನದುದ್ದಕ್ಕೂ ಹೊಟ್ಟೆ ತುಂಬಿಸುವಂಥದ್ದು, ಮತ್ತೆ ಅವನಿಗೆ ಹಸಿವಿನ ಪ್ರಶ್ನೆಯೇ ಇಲ್ಲ. ಅದಕ್ಕಾಗಿ ವಿದ್ಯಾದಾನವನ್ನು ಬಹುದೊಡ್ಡ ದಾನ ಅಂತ ಮಾಡಿದರೆ ಅದನ್ನು ನಾನು ಒಂದು ಮುಖ್ಯ ಗುರಿಯನ್ನಾಗಿ ಇಟ್ಟುಕೊಂಡು ನಾನು ವಿದ್ಯಾದಾನವನ್ನು ಮಾಡ್ತಾ ಇದ್ದೇನೆ. ಇವತ್ತಿಗೂ ಕೂಡ ಯಾರಾದರೂ ಮನೆ ಪಾಠಕ್ಕೆ ಬಂದರೆ ನಾನು ಏನೋ ದೇವರು ಶಕ್ತಿ ಕೊಟ್ಟಿದ್ದಾನೆ, ಇವತ್ತಿನವರೆಗೆ ಪಾಠ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಅಂತ ಹೇಳ್ತೇನೆ.
ಮೂರನೇದೇನೆಂದರೆ, ನಿಮ್ಮ ವೈಯಕ್ತಿಕವಾಗಿ ಕೇಳ್ತಾ ಇದ್ದೇವೆ, ನಿಮ್ಮ ಕುಟುಂಬ ಹಾಗೂ ನಿಮ್ಮ ಮನೆಯವರು.
ಹಾಂ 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 ನನಗೆ ಇಬ್ಬರು ಮಕ್ಕಳು. ಮೊದಲನೆಯವಳು ಮಗಳು, ಅವಳು ದಾವಣಗೆರೆಯಲ್ಲಿ ಸರ್ಕಾರಿ ಉದ್ಯೋಗದಲ್ಲಿ ಇದ್ದಾಳೆ. ಹಾಗೆ ನಮ್ಮ ಅಳಿಯ ಬಾಪೂಜಿ ಮೆಡಿಕಲ್ ಕಾಲೇಜ್ ದಾವಣಗೆರೆ ಅಲ್ಲಿ ಗ್ರಂಥಾಲಯ ಪಾಲಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ನನ್ನ ಮಗ ಅಂತ ಹೇಳಿದೆ, ಅವನು ಜಿಂದಾಲ್ ಅನ್ನೋ ಕಂಪನಿಯಲ್ಲಿ ಉದ್ಯೋಗ ಮಾಡ್ತಾ ಇದ್ದಾನೆ. ಹಾಗೆ ನಮ್ಮ ಸೊಸೆ ಅದೇ ಶಾಲೆಯಲ್ಲಿ ಪ್ರೌಢಶಾಲೆಯಲ್ಲಿ ಶಿಕ್ಷೆಯಾಗಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಮಗಳಿಗೆ ಒಬ್ಬ ಮಗ, ಅವನು ಈಗ ಪಿ ಯು ಸಿ ಪರೀಕ್ಷೆಯನ್ನು ಬರೀತಾ ಇದ್ದಾನೆ. ಮಗನಿಗೆ ಎರಡು ಹೆಣ್ಣು ಮಕ್ಕಳು, ಅವರಿನ್ನು ಚಿಕ್ಕ ಚಿಕ್ಕವರು, ಪ್ರಾಥಮಿಕ ಮಾಧ್ಯಮಿಕ ಶಾಲೆಯಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾರೆ. ನಮ್ಮ ಮನೆಯವರ ಹೆಸರು ಶ್ರೀಮತಿ ಅಂದ್ಕೊಂಡು, ಅವರಿಲ್ಲೇ ಪಕ್ಕದ ಹೊಸದೇವರ ಹಡ್ಲು ಅಂತ ಅಲ್ಲಿ ನಮ್ಮ ಮಾವನ ಮನೆ. ಮತ್ತೆಲ್ಲ ಬಂಧು ಬಳಗ. ಇದಿಷ್ಟು ನನ್ನ ಜೀವನದ ಸಂಕ್ಷಿಪ್ತ ಪರಿಚಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನಿಮ್ಮ ಜೊತೆ ಮಾತಾಡಿರೋದು ನಮಗೆ ತುಂಬ ಖುಷಿಯಾಗಿದೆ. ಮತ್ತು ಇನ್ನೊಂದು ಏನು ಕೇಳಿದರೆ, ಈಗಿನ ಕಾಲದ ಈಗ ಏನು ಪುರೋಹಿತರು ಅಥವಾ ಸಂಸ್ಕೃತ ಕಲಿತವರು ಅಂತಿದ್ದಾರೆ, ಅವರಿಗೆಲ್ಲ ನಿಮ್ಮ ನೆನಪು ಪುನಃ ಅವರಿಗೆಲ್ಲ ಆಗಲಿ, ನಿಮ್ಮೊಂದಿಗೆ ಕಳೆದ ಟೈಮ್ ಅವರಿಗೂ ಕೂಡ ಆ ಸಮಯ ನೆನಪಾಗಲಿ. ಮತ್ತು ಸಮಾಜಕ್ಕೆ ಇನ್ನು ಮುಂದೆ ಯಾರು ವೇದ ಓದ್ತಾರೆ ಅಥವಾ ಸಂಸ್ಕೃತ ಅಧ್ಯಯನ ಮಾಡೋರಿದ್ದಾರೆ ಅವರಿಗೆಲ್ಲ ನೀವು ಸ್ಫೂರ್ತಿಯಾಗಲಿ ಅಂತ ನಾವು ಈ ವಿಡಿಯೋ ಮಾಡ್ತಾ ಇರೋದು, ಬೇರೆ ಯಾವ ಉದ್ದೇಶಕ್ಕೂ ಅಲ್ಲ. ಹಾಗೆ ಅವರಿಗೆಲ್ಲ ಏನು ಹೇಳಿ ಬಯಸ್ತೀರಿ ಅಂತ ಅಂದರೆ, ಯುವಕರಿಗೆ ಈಗ ಪ್ರಯೋಗ ಆಗಲಿ ಪುರೋಹಿತ ಆಗಲಿ ಕಲಿಯುವವರು ಅಥವಾ ಕಲಿತವರು, ಅವರದೇ ಶಿಷ್ಯವರ್ಗ ಅಂತ ಇಟ್ಕೊಂಡಿದ್ದವರಿಗೆ.
ನಾನು ನನ್ನ ಹತ್ರ ಯಾರು ಪೌರೋಹಿತ್ಯವನ್ನು ಕಲ್ತ್ಕೊಂಡು ಹೋಗಿದ್ದಾರೆ, ನಾನು ಅವರಿಗೆ ಹೇಳುವಂಥದ್ದು ಒಂದೇ ಮಾತು: ಇದು ಇಲ್ಲಿಗೆ ನಿಂತಿಲ್ಲ, ಇದು ನಿಂತ ನೀರಲ್ಲ, ಹರಿಯುತ್ತಿರುವ ನೀರು. ಇದು ಕೇವಲ ಒಂದು ಸೂತ್ರವನ್ನು ಮಾತ್ರ ನಿಮಗೆ ಕಲಿಸ್ಕೊಟ್ಟಿದ್ದೇನೆ. ಮುಂದೆ ದೊಡ್ಡ ಪರ್ವತ ಇದೆ, ಗ್ರಂಥಾಧ್ಯಯನ ಮಾಡಿ, ಅನುವಾದ ಅನುಮಾನ ಬಂದಾಗ ತಿಳಿದವರನ್ನು ಕೇಳಿ ನಿಮ್ಮ ಅನುಮಾನವನ್ನು ಪರಿಹರಿಸಿಕೊಳ್ಳಿ. ಒಟ್ಟಾರೆ ಒಳ್ಳೆಯ ರೀತಿಯಲ್ಲಿ ನಿಮ್ಮಿಂದ ಸಮಾಜಕ್ಕೆ ಕೊಡುಗೆ ಆಗಬೇಕು, ಅದರಲ್ಲಿ ಯಾವ ಲೋಪದೋಷವೂ ಕೂಡ ಆಗಬಾರ್ದು. ನಿಮ್ಮನ್ನು ನೀವು ತಿದ್ದಿಕೊಳ್ಳಿ, ಒಳ್ಳೆಯ ಸಂಸ್ಕಾರವನ್ನು ಬೆಳೆಸಿ, ದುಡಿಮೆ ಮಾತ್ರ ಇದರ ಉದ್ದೇಶವಲ್ಲ ಅಂತ ನಾನು ಮತ್ತು ಶಾಲೆಯಲ್ಲಾಗಲಿ ಅಥವಾ ಮನೆ ಪಾಠಕ್ಕೆ ಬಂದ ಮಕ್ಕಳಿಗಾಗಲಿ ನನ್ನ ಒಂದು ಸಂದೇಶ ಇದೇ ಆಗಿದೆ. ಆಮೇಲೆ ಎಷ್ಟೋ ಜನ ಬಾಲಿಕಾ ಪ್ರೌಢಶಾಲೆಯಲ್ಲಿ ಓದಿದ ಮಕ್ಕಳು ಇವತ್ತಿಗೂ ಕೂಡ ನನ್ನನ್ನು ಸಂಪರ್ಕ ಮಾಡಿ ಹೇಳ್ತಾರೆ, ನೀವು ನಮಗೆ ಆ ಸಮಯದಲ್ಲಿ ಕಲಿಸಿಕೊಟ್ಟಂಥ ಸಂಸ್ಕೃತ ಪಾಠ ಇವತ್ತಿಗೂ ಕೂಡ ನಮಗೆ ಮನದಲ್ಲಿ ಗಟ್ಟಿಯಾಗಿ ನಿಂತಿದೆ, ನಮ್ಮ ಮಕ್ಕಳಿಗೂ ಕೂಡ ಅದೇ ಒಂದು ಶಿಕ್ಷಣವನ್ನು ನಾವು ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಅದಕ್ಕಿಂತ ದೊಡ್ಡ ಸಮಾಧಾನ ನಮಗೆ ಬೇರೆ ಏನೂ ಇಲ್ಲ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇನೆ.
ನಿಮ್ಮ ಹತ್ರ ಇಷ್ಟೊತ್ತು ಮಾತಾಡಿರೋದು ನಮಗೆ ಖುಷಿಯಾಗಿದೆ. ಹಾಗೂ ನೀವೇನು ಹೇಳಿದ್ರಿ ಕೇಳಿದರೆ, ನಾನು ಇಷ್ಟು ದಿವಸ ಏನು ಸಂಪಾದನೆ ಮಾಡಿದ ಶಿಷ್ಯವರ್ಗ ಇದೆ ಅಥವಾ ವಿದ್ಯೆ ಇದೆ, ಇದೆಲ್ಲವೂ ಕೂಡ ಶೃಂಗೇರಿಯ ಶಾರದಾ ಪೀಠ ಹಾಗೂ ಗುರುಗಳಿಂದ ಬಂದಂಥ ಒಂದು ಆಶೀರ್ವಾದ ಅಂತ ಹೇಳಿದ್ದೀರ. ನಾವು ಶೃಂಗೇರಿಯ ಶಿಷ್ಯರಾಗಿ ನಿಮ್ಮನ್ನು ಇಷ್ಟು ಮಾತಾಡಿಸಿದ್ದಕ್ಕೆ ತುಂಬ ಹೆಮ್ಮೆ ಪಡ್ತಾ ಇದ್ದೇವೆ. ಮತ್ತು ಈ ವಿಡಿಯೋ ನೋಡುವವರು ಯಾರಾದರೂ ಅವರ ಶಿಷ್ಯರು ಅಂತ ಯಾರಿದ್ದಾರೆ ಅವರು ಕೂಡ ಇದರಲ್ಲಿ ಕೆಲವು ಕಮೆಂಟ್ಗಳನ್ನು ಮಾಡುವ ಮೂಲಕ ಅವರೊಂದಿಗೆ ನಿಮ್ಮ ಒಡನಾಟದ ಕೆಲವು ಮಾಹಿತಿಗಳನ್ನು ಹಂಚಿಕೊಳ್ಳಲು ನೀವು ಕೂಡ ಸ್ವತಂತ್ರರಾಗಿದ್ದೀರಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಮ್ಮೊಂದಿಗೆ ಸಹಕರಿಸಿದ ಶೇಷಗಿರಿ ಭಟ್ರಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾ ಇದ್ದೇವೆ.
ಎಲ್ಲೋ ಕುಳಿತಿದ್ದ ನನ್ನನ್ನು ಹುಡುಕಿಕೊಂಡು ನಮ್ಮ ಮನೆಗೆ ಬಂದು ನನ್ನನ್ನು ಗುರುತಿಸಿ ಈ ಒಂದು ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನನ್ನ ಆತ್ಮೀಯ ಖಾಡಿಲ್ಕರ್ ಅವರಿಗೂ ಅವರ ಸಹಾಯಕರಿಗೂ ಕೂಡ ನಾನು ಮನತುಂಬಿದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ದೇವರು ಒಳ್ಳೆಯದು ಮಾಡಲಿ ಅಂತ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ.